ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಗಲ್ಲಿಯಿಂದ ಹೋಗುತ್ತಿದ್ದರು. ಆ ಗಲ್ಲಿಯ ಬದಿಯಲ್ಲಿ ಒಬ್ಬ ಕ್ರೂರಿ ಕೂತಿದ್ದ. ಅವನ ಹೆಸರು ಅಬುಜಹಲ್. ಅವನು ಅವನ ಜೊತೆ ಇಬ್ಬರು ಸ್ನೇಹಿತರು ಕೂತಿದ್ದಾರೆ ಮತ್ತೆ ಸಾರಾಯಿ ಕುಡಿಯುತ್ತಿದ್ದಾರೆ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೋಗುತ್ತಿದ್ದಾರೆ. ಅವರನ್ನು ನೋಡಿ ಬೈಯಲು ಶುರು ಮಾಡಿದ, ಮತ್ತೆ ಅಪಹಾಸ್ಯ ಮಾಡುತ್ತಿದ್ದ. ಮತ್ತೆ ಹೇಳುತ್ತಾ ಹೇಳುತ್ತಾ, ನೋಡಿ ನೋಡಿ ಮೊಹಮ್ಮದ್ ಹೋಗುತ್ತಿದ್ದಾನೆ, ಇವನು ಹೇಳುತ್ತಾನೆ ನನ್ನ ಮೇಲೆ ಕುರಾನ್ ಇಳಿಯುತ್ತೆ, ನನ್ನೊಂದಿಗೆ ಅಲ್ಲಾ ಮಾತನಾಡುತ್ತಾರೆ, ಜಿಬ್ರೇಲ್ ನನ್ನೊಂದಿಗೆ ಮಾತನಾಡುತ್ತಾರೆ. ಇವನೊಬ್ಬ ಮಕ್ಕಾದಲ್ಲಿ ಹುಟ್ಟಿದ್ದಾನೆ, ಮಕ್ಕಾದಲ್ಲಿ ಹುಟ್ಟಿದವನ ಹತ್ತಿರ ಕುರಾನ್ ಹೇಗೆ ಇಳಿಯುತ್ತದೆ, ಅಲ್ಲಾ ಏಕೆ ಮಾತನಾಡುತ್ತಾರೆ, ಮತ್ತೆ ಆಕಾಶದಿಂದ ದೇವದೂತರು ಏಕೆ ಇಳಿಯುತ್ತಾರೆ? ಇದನ್ನು ಹೇಳಿ ಜೋರಾಗಿ ನಗಳುತ್ತಾನೆ ಮತ್ತು ಸ್ನೇಹಿತರು ನಗಾಡುತ್ತಾರೆ. ಆದರೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾವ ಉತ್ತರನೂ ನೀಡಲಿಲ್ಲ. ಏಕೆಂದರೆ ಕುರಾನ್ ಹೇಳುತ್ತೆ, ಮೂರ್ಖರು ಏನಾದರೂ ಹೇಳಿದರೆ ಉತ್ತರ ಉತ್ತರ ಕೊಡಬೇಡಿ. ಅಲ್ಲಾಹನು ಇದನ್ನೇ ಹೇಳುತ್ತಾರೆ, ಮೂರ್ಖರು ಏನಾದರೂ ಹೇಳಿದರೆ ಉತ್ತರಿಸಬೇಡಿ, ಸಲಾಂ ಮಾಡಿ ಮುಂದಕ್ಕೆ ಹೋಗಿ. ಅಬೂ ಜಹಲ್ಗೆ ತುಂಬಾ ಕೋಪ ಬಂತು. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಷ್ಟೆಲ್ಲ ಹೇಳಿದರೂ ಏನೂ ಉತ್ತರ ನೀಡುತ್ತಿಲ್ಲ. ಅವನ ಸ್ನೇಹಿತರಿಗೆ ಹೇಳಿದರು. ಹನ್ನೊಂದು ಹನ್ನೆರಡು ಜನ ಸ್ನೇಹಿತರಿದ್ದರು. ಎದ್ದೇಳಿ, ಇವನ ಹಿಂದೆ ಹೋಗಿ. ಆ ಹನ್ನೊಂದು ಹನ್ನೆರಡು ಜನ ನಬಿಯ ಹಿಂದೆ ಹೋಗಲು ಹೊರಟರು. ನಬಿಯ ಹಿಂದೆ ಬೈಯಲು ಶುರು ಮಾಡಿದರು. ನಬಿಯವರಿಗೆ ಕಲ್ಲಿನಿಂದ ಹೊಡೆಯಲು ಶುರು ಆರಂಭಿಸಿದರು. ನಬಿಯವರ ಹಿಂದೆ ತಿರುಗಿ ಹೇಳಿದರು, ಮತ್ತೆ ಕೇಳಿದರು, ನೀವು ಏನು ಬಯಸುತ್ತಿದ್ದೀರಾ? ಅಬೂಜಹಲ್ ಹೇಳಿದನು, ನೀವು ಒಂದು ಸಲ ಹೇಳಿ ನಾನು ನಬಿಯಲ್ಲ ಎಂದು, ನೀವು ಒಂದು ಸಲ ಹೇಳಿ ನಾನು ರಸೂಲ್ ಅಲ್ಲ ಎಂದು. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಕಣ್ಣಲ್ಲಿ ನೀರು ಬಂತು. ಮತ್ತೆ ಹೇಳಿದರು, ನೀವು ನನ್ನ ಒಂದು ಕೈಯಲ್ಲಿ ಸೂರ್ಯನನ್ನು ಇಡಿ, ಇನ್ನೊಂದು ಕೈಯಲ್ಲಿ ಚಂದ್ರನನ್ನು ಇಡಿ, ಮತ್ತೆ ಹೇಳಿ, ನನಗೆ ಹೇಳಲಿಕ್ಕೆ ಹೇಳಿ ನಾನು ನಬಿಯಲ್ಲ ಅಂತ. ನಾನು ಸತ್ತೋಗುತ್ತೀನಿ, ಆದರೆ ನಾನು ಹೇಳುತ್ತೀನಿ ನಾನು ನಬಿ, ನಾನು ಪೈಗಂಬರ್, ಕುರಾನ್ ನನ್ನ ಮೇಲೆ ಇಳಿದಿದೆ, ಅಲ್ಲ ನನ್ನೊಂದಿಗೆ ಮಾತನಾಡುತ್ತಾರೆ, ಮತ್ತೆ ಜಿಬ್ರೇಲ್ ನನ್ನೊಂದಿಗೆ ಮಾತನಾಡುತ್ತಾರೆ. ಅಲ್ಲ ಯಾರಿಗಾದರೂ ನಬಿ ಮಾಡಿದರೆ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅಬೂಜಹಲ್ನ ಜೊತೆ ಇದ್ದವರು ಕೇಳಿದರು, ನೀವು ನಿಜ ಹೇಳಿ, ನೀವು ನಬೀನಾ? ಹೌದು, ನಾನು ನಬಿ. ನೀವು ಪ್ರವಾದಿನ? ಹೌದು, ನಾನು ಪ್ರವಾದಿ. ಅಲ್ಲ ನಿಮ್ಮ ಹತ್ತಿರ ಮಾತನಾಡುತ್ತಾರಾ? ಹೌದು, ಮಾತನಾಡುತ್ತಾರೆ. ಆಕಾಶದಿಂದ ದೇವದೂತರು ನನ್ನ ಬಳಿ ಬರುತ್ತಾರೆ. ನಾನು ಬೆಟ್ಟದ ಮೇಲೆ ಇದ್ದೆ, ಅಲ್ಲಿ ದೇವದೂತರು ಕಳುಹಿಸಿದರು. ಬರೀ ದೇವದೂತರು ಬರುವುದಲ್ಲ, ಅಲ್ಲಾಹನ ಅನುಗ್ರಹದಿಂದ ನನ್ನ ಕಾಲಿಗೆ ಮುತ್ತು ಕೊಡುತ್ತಾರೆ. ಅಲ್ಲಿದ್ದವರು ಸ್ವಲ್ಪ ಹೊತ್ತು ಮೌನರಾದರು. ಮತ್ತೆ ಹೇಳಿದರು, ನಿಮ್ಮ ಮುಖವನ್ನು ಆ ಕಡೆ ತಿರುಗಿಸಿ, ನಾವು ಇವತ್ತು ನಿಮ್ಮನ್ನು ಪರೀಕ್ಷಿಸುತ್ತೇವೆ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಕಡೆ ತಿರುಗಿದರು. ಇವರು ಬೇಗ ಬೇಗ ತಮ್ಮ ಕೈಯಲ್ಲಿ ಕೆಲವು ವಸ್ತುಗಳನ್ನು ತೆಗೆದುಕೊಂಡರು. ಒಬ್ಬರು ಕಲ್ಲುಗಳನ್ನು ತೆಗೆದುಕೊಂಡರು, ಒಬ್ಬರು ಖರ್ಜೂರವನ್ನು ತೆಗೆದುಕೊಂಡರು, ಇನ್ನು ಕೆಲವರು ಮರದ ಕಡ್ಡಿಗಳನ್ನು ತೆಗೆದುಕೊಂಡರು, ಇನ್ನೊಬ್ಬರು ಮಣ್ಣನ್ನು ತೆಗೆದುಕೊಂಡರು. ಆ ಚಿಕ್ಕ ಚಿಕ್ಕ ವಸ್ತುಗಳನ್ನು ತೆಗೆದುಕೊಂಡು ಕೈಯ ಮುಷ್ಟಿಯಲ್ಲಿ ಹಿಡಿದರು. ಮತ್ತೆ ಕೇಳಿದರು, ಈ ಕಡೆ ತಿರುಗಿ ಎಂದು ಹೇಳಿದರು. ನೀವು ನಿಜವಾಗಿ ನಬಿಯಾಗಿದ್ದರೆ, ಅಲ್ಲಾ ನಿಮ್ಮ ಹತ್ತಿರ ಮಾತನಾಡುತ್ತಿದ್ದರೆ, ದೇವದೂತರು ನಿಮ್ಮ ಹತ್ತಿರ ಮಾತನಾಡುತ್ತಿದ್ದರೆ, ಕುರಾನ್ ನಿಮಗೆ ಇಳಿದಿದ್ದರೆ ನೀವು ಹೇಳಿ, ನಮ್ಮ ಕೈಗಳಲ್ಲಿ ಏನಿದೆ? ನೀವು ಹೇಳಿದರೆ ನಾವು ನಿಮ್ಮನ್ನು ಪ್ರವಾದಿ ಎಂದು ಒಪ್ಪಿಕೊಳ್ಳುತ್ತೇವೆ. ನೀವು ಹೇಳದೇ ಇದ್ದರೆ ನಿಮ್ಮನ್ನು ಅವಮಾನ ಮಾಡಿ ಮಕ್ಕಾದಿಂದ ಹೊರಹಾಕುತ್ತೇವೆ. ಗೆಳೆಯರೇ, ಎಂಥ ಪರೀಕ್ಷೆ ಇರಬಹುದು. ನಮ್ಮ ನಬಿ ಆ ಹನ್ನೊಂದು ಹನ್ನೆರಡು ಜನರನ್ನು ನೋಡಿ ನೆಗಾಡುತ್ತಾರೆ. ಅವರು ನೆಗಾಡುತ್ತಿದ್ದರೆ ಸ್ವರ್ಗದ ಸ್ವರ್ಗಕ್ಕೆ ಯೌವನ ಬರುತ್ತಿತ್ತು. ಮತ್ತು ನಮ್ಮ ನಬಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಹನ್ನೊಂದು ಹನ್ನೆರಡು ಜನ ನೋಡಿ ಮುಗುಳ್ನಗುತ್ತಾರೆ, ಮುಗುಳ್ನಗುತ್ತಾ ಹೇಳುತ್ತಾರೆ, ಯಾವ ನಬಿ ಆಕಾಶದ ಮಾತುಗಳನ್ನು ಹೇಳುತ್ತಾನೋ ಅವನು ಇದನ್ನೇಕೆ ಹೇಳುವುದಿಲ್ಲ? ನಿಮ್ಮ ಮುಷ್ಟಿಯಲ್ಲಿ ಏನಿದೆ? ನಬಿ ನಗಾಡುತ್ತಾ ಹೇಳಿದರು, ವಿಶೇಷ ಇದಲ್ಲ, ನಿಮ್ಮ ಮುಷ್ಟಿಯಲ್ಲಿ ಏನಿದೆ, ವಿಶೇಷ ನಿಮ್ಮ ಮುಷ್ಟಿ ಹೇಳುತ್ತೆ ನಾನು ಯಾರೆಂದು. ಮತ್ತು ನಬಿ ಹೇಳು ನಬಿ ಹೇಳುತ್ತಾ ಹೋದರು, ನಿಮ್ಮ ಮುಷ್ಟಿಯಲ್ಲಿ ಕಲ್ಲಿದೆ, ಖರ್ಜೂರ ಇದೆ, ಮಣ್ಣು ಇದೆ, ಮರದ ಕಡ್ಡಿ ಇದೆ, ಆದರೆ ನಿಮ್ಮ ಮುಷ್ಟಿ ಹೇಳುತ್ತೆ ನಾನು ಯಾರೆಂದು. ಆ ಹನ್ನೊಂದು ಹನ್ನೆರಡು ಜನ ಮುಷ್ಟಿ ಬಿಗಿ ಹಿಡಿದರು. ಆದರೆ ಆ ಮುಷ್ಟಿಯಿಂದ ಶಬ್ದ ಬಂತು, ಅಶ್ಹದು ಅನ್ ಲಾ ಇಲಾಹ ಇಲ್ಲಲ್ಲಾ ಅಶ್ಹದು ಅನ್ನ ಮುಹಮ್ಮದ್ ರಸೂಲುಲ್ಲಾ. ಆ ಹನ್ನೆರಡು ಜನ ಹೇಳುತ್ತಾರೆ, ಜೀವ ಇಲ್ಲದ ಕಲ್ಲು ಮಣ್ಣು ಕಡ್ಡಿ ಇವುಗಳೇ ನಬಿಯನ್ನು ಗುರುತಿಸುತ್ತದೆ, ಆದರೆ ಜೀವ ಇರುವ ನಾವು ಯಾಕೆ ಗುರುತಿಸಲಿಲ್ಲ ಎಂದು ಹೇಳಿ ಹನ್ನೆರಡು ಜನ ಈಮಾನ್ ಕಬೂಲ್ ಮಾಡಿದರು. ಆದರೆ ಅಬೂಜಹಲ್ ಈಮಾನ್ ಕಬೂಲ್ ಮಾಡಲಿಲ್ಲ. ನಬಿ ಕಣ್ಣೀರು ಹಾಕಿದರು ಮತ್ತು ಅಲ್ಲಾಹನಲ್ಲಿ ಕೇಳಿದರು. ಅಲ್ಲಾಹ್ ಹೇಳುತ್ತಾರೆ, ನಾನು ಯಾರನ್ನೇ ಯಾರಿಗೆ ಹಿದಾಯತ್ ಕೊಡಲು ಬಯಸುವೆನೋ ಅವರಿಗೆ ಮಾತ್ರ ಹಿದಾಯತ್ ಸಿಗುತ್ತದೆ ಎಂದು.